ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಕೇಂದ್ರೀಯ ವಿದ್ಯಾಲಯದಲ್ಲಿ ನೀವೇನಾರ ಗೌರ್ಮೆಂಟ್ ಶಿಕ್ಷಕರಾಗಿ ಕೆಲಸ ಮಾಡಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಈಗ ನಿಮಗೆ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಇದಕ್ಕೆ ಪರೀಕ್ಷೆ ಇಲ್ಲ, ನೇರ ಸಂದರ್ಶನ ಮೂಲಕ ನಿಮ್ಮ ಆಯ್ಕೆ ಮಾಡ್ಕೊತಾರೆ. ಕೇಂದ್ರೀಯ ವಿದ್ಯಾಲಯದಲ್ಲಿ ಗುತ್ತಿಗೆ ಆಧಾರದ ಮೇಲೆ PGT, TGT ಮತ್ತು ಇತರೆ ಖಾಲಿ ಹುದ್ದೆಗಳಿಗೆ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸವ್ರೆ. ಆ ಅಧಿಸೂಚನೆ ಬಗ್ಗೆ ಪೂರ್ತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ನಿಮಗೆ ಪ್ರತಿಯೊಂದು ಅರ್ಹತೆ ಮತ್ತು ಸ್ಯಾಲ್ರಿ, ಡೇಟ್ ಯಾವಾಗ, ಎಂಡಿಂಗ್ ಡೇಟು ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಇದು ಸ್ಟಾರ್ಟಿಂಗ್ ಡೇಟ್ ನೋಡಿ, 8-1-2025, ಇದೇ ತಿಂಗಳು. 22-1-2025ಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಅಂದರೆ 8ನೇ ತಾರೀಕಿಂದ ಈ ತಿಂಗಳು 22ನೇ ತಾರೀಕುವರೆಗೂ ನೀವು ಅರ್ಜಿ ಹಾಕ್ಬೋದು. ಅಷ್ಟರೊಳಗೆ ನೀವು ಅರ್ಜಿ ಹಾಕಿ. ಪ್ರತಿಯೊಂದು ನೋಟಿಫಿಕೇಶನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಪೂರ್ತಿ ಡೀಟೇಲ್ಸನ್ನು ತಿಳ್ಕೊಂಡು ನೀವು ಹಾಕ್ಬೋದು. ಇದಕ್ಕೆ ವಿದ್ಯಾರ್ಹತೆ ನೋಡೋದಾದರೆ PGTಗೆ ಏನು ಓದಿರಬೇಕು ಅಂದರೆ 2 ವರ್ಷದ ಇಂಟಿಗ್ರೇಟೆಡ್ ಪೋಸ್ಟ್ ಗ್ರಾಜ್ಯುಯೇಟ್ ಕೋರ್ಸು ಸಂಬಂಧಿತ ವಿಭಾಗದ ಸ್ನಾತಕೋತ್ತರ ಪದವಿ ಮಾಡಿರಬೇಕಾಗುತ್ತೆ. TGTಗೆ ಸಂಬಂಧಪಟ್ಟ ವಿಷಯದಲ್ಲಿ 4 ವರ್ಷ ಸಮಗ್ರ ಪದವಿ ಕೋರ್ಸ್ಗಳು ಸಂಬಂಧಿತ ವಿಭಾಗದ ಸ್ನಾತಕೋತ್ತರ ಪದವಿ B.Ed ಓದಿರಬೇಕಾಗುತ್ತೆ. ಮತ್ತು PRTಗೆ ಹಿರಿಯ ಪ್ರಾಥಮಿಕ ಅಥವಾ ಅದರ ಸಮಾನವಾಗಿ ಓದಿರಬೇಕು ಮತ್ತು ಪ್ರಾಥಮಿಕ ಶಿಕ್ಷಣದಲ್ಲಿ 2 ವರ್ಷ ಡಿಪ್ಲೊಮೊ BEIED ಮತ್ತು ELED ಇಷ್ಟು ಓದಿದರೆ ಸಾಕು, ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು PRTಗೆ. ಕಂಪ್ಯೂಟರ್ ಬೋಧಕರಿಗೆ ಏನು ಓದಿರ್ಬೇಕಂದ್ರೆ BE, BTech, BSCA, MCA, MSc, MC, computer science ಇಷ್ಟು ಓದಿದರೆ ಇದಕ್ಕೆ ಹಾಕ್ಬೋದು. ಮತ್ತು ಕ್ರೀಡಾ ಮತ್ತು ಆಟಗಳ ತರಬೇತಿಗೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ BPED ಮತ್ತು BPE ಓದಿದ್ರೆ ಸಾಕು. ಸಲಹೆಗಾರರಿಗೆ ಕೌನ್ಸಿಲಿಂಗ್ನಲ್ಲಿ ಡಿಪ್ಲೊಮಾ ಪ್ರಮಾಣದೊಂದಿಗೆ BA, BSc ಮನೋಶಾಸ್ತ್ರ ಈ ಥರ ಓದಿದ್ರೆ ಸಾಕು. ಪ್ರತಿಯೊಂದು ನೀವು ನೋಟಿಫಿಕೇಶನ್ ನೋಡ್ಕೊಂಡು ಪೂರ್ತಿ ತಿಳ್ಕೊಂಡು ಆಮೇಲೆ ನೀವು ನಿಮ್ಮ ವಿದ್ಯಾರ್ಹತೆ ಪ್ರಕಾರ ನೀವು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು KVSC ಮತ್ತು DGT, PGT ಎಷ್ಟು ಸಂಬಳ ಸಿಗುತ್ತೆ ಅಂತ ನೋಡೋದಾದರೆ ಕೇಂದ್ರೀಯ ವಿದ್ಯಾಲಯದಲ್ಲಿ TGT ಮತ್ತು PGT ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ವಿಭಿನ್ನ ವೇತನವನ್ನು ನಿಗದಿಪಡಿಸವ್ರೆ. ಅದ್ರ ಪ್ರಕಾರ ಕೇಂದ್ರೀಯ ವಿದ್ಯಾಲಯದಲ್ಲಿ PGT ಅಭ್ಯರ್ಥಿಗಳಿಗೆ 27,500 ಮತ್ತು DGT ಅಭ್ಯರ್ಥಿಗಳಿಗೆ 26,250 ಮತ್ತು ಅದೇ ರೀತಿ PRT ಹುದ್ದೆಗೆ 21,250 ರು ಆಗಿರುತ್ತದೆ. ಮತ್ತು ನರ್ಸಿಂಗ್ಗೆ ದಿನಕ್ಕೆ 750 ರು ಮತ್ತು ತರಬೇತಿದಾರರಿಗೆ 21,250 ಇರುತ್ತೆ. ಈ ಥರ ಸ್ಯಾಲ್ರಿ ಇರುತ್ತೆ. ಪ್ರತಿಯೊಂದು ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅದ್ರ ಮೂಲಕ ವೆಬ್ಸೈಟ್ಗೆ ಹೋಗಿ ಅಧಿಸೂಚನೆ ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕಿ. ನೀವೇನಾರ ಗೌರ್ಮೆಂಟು ಕೇಂದ್ರ ವಿದ್ಯಾಲಯದಲ್ಲಿ ಗೌರ್ಮೆಂಟ್ ಶಿಕ್ಷಕರಾಗಿ ವರ್ಕ್ ಮಾಡಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದೇ ತಿಂಗಳು 22ನೇ ತಾರೀಕಿಗೆ ಲಾಸ್ಟ್ ಡೇಟ್ ಇರುತ್ತೆ. ಅಷ್ಟರೊಳಗೆ ನೀವು ಹೋಗಿ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಲ್ಲಿ ಹಾಕಿ. ನಿಮ್ಮ ಫೋನು ಮತ್ತು ಲ್ಯಾಪ್ಟಾಪಲ್ಲಿ ಹಾಕ್ತೀನಿ ಅಂದರೆ ಗೊತ್ತಿದ್ರೆ ಹಾಕ್ಬೋದು, ಇಲ್ಲದ್ರೆ ಹತ್ತಿರದ ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿ. ಈ ಮಾಹಿತಿ ನಿಮಗೆ ಇಷ್ಟ ಆಗದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.